ಶೆಟ್ಟಿ ತಿಮ್ಮರೋಡಿ ಕುಟುಂಬದ ಕಾರಿನಲ್ಲೇ ಸಮೀರ್ ಎಂಟ್ರಿ ಆಗಿದ್ದಾನೆ. ತಿಮ್ಮರೋಡಿ ಸಹೋದರ ಮೋಹನ್ ಕುಮಾರ್ ಶೆಟ್ಟಿಗೆ ಸೇರಿದಂತ ಕಾರದು. ಎಸ್, ಗಮನಿಸ್ತಾ ಇದ್ದೀರಿ, ಮಹೇಶ್ ಶೆಟ್ಟಿ ತಿಮ್ಮರೋಡಿ, ಗಿರೀಶ್ ಮಟ್ಟಣ್ಣವರ್, sameer md ಎಲ್ಲರೂ ಕೂಡ ಒಂದೇ ಗುಂಪಿನಲ್ಲಿ ಗುರುತಿಸಿಕೊಂಡಂಥವ್ರು. ಈಗ ಪೊಲೀಸ್ ಸ್ಟೇಷನ್ಗೆ ಬರುವಂಥ ಸಂದರ್ಭದಲ್ಲಿಯೂ ಕೂಡ ಮಹೇಶ್ ಶೆಟ್ಟಿ ತಿಮ್ಮರೋಡಿ ತಮ್ಮ ಕಾರನ್ನೇ ಕಳಿಸಿಕೊಟ್ಟಿದ್ದಾರೆ. ಮೋಹನ್ ಕುಮಾರ್ ಶೆಟ್ಟಿ ಪುತ್ರ ಕಾರು ಚಾಲನೆ ಮಾಡಿದ್ದಾರೆ. ನಿನ್ನೆಯೂ ಕೂಡ ಇದೇ ಕಾರಿನಲ್ಲಿ ಸಮೀರ್ ವಿಚಾರಣೆಗೆ ಹಾಜರಾಗಿದ್ದರು. ಮೋಹನ್ ಕುಮಾರ್ ಶೆಟ್ಟಿ ಅಂದರೆ ಮಹೇಶ್ ಶೆಟ್ಟಿ ಅವರ ಸಹೋದರ. ಆ ಕಾರಿನ ದೃಶ್ಯಾವಳಿಗಳನ್ನು ಗಮನಿಸ್ತಾ ಇದ್ದೀರಿ. ಇದು ಮಹೇಶ್ ಶೆಟ್ಟಿ ತಿಮ್ಮರೋಡಿಗೆ ಸೇರಿದಂಥ ಕಾರಿದು, ಅಂದರೆ ಅವರ ಕುಟುಂಬಕ್ಕೆ ಸೇರಿದಂಥ ಕಾರು. ತಿಮ್ಮರೋಡಿ ಮನೆಯಲ್ಲಿಯೇ ಸಮೀರ್ ಉಳಿದುಕೊಂಡಿರುವಂಥ ಮಾಹಿತಿ ಇದೆ. ತಿಮ್ಮರೋಡಿ ಮನೆಯಲ್ಲಿಯೇ ಸಮೀರ್ ಉಳಿದುಕೊಂಡಿದ್ದಾನೆ. ಯಾಕೆಂತ ಹೇಳಿದ್ರೆ ಸಮೀರ್ ಬನ್ನೇರುಘಟ್ಟದ ಮನೆಯೊಂದರಲ್ಲಿ ವಾಸವಿದ್ದ. ಬಟ್ ಆತನ ವಿರುದ್ಧ ಈಗ ಪ್ರಕರಣ ದಾಖಲಾಗಿರೋದು ಎಲ್ಲಿ? ಬೆಳ್ತಂಗಡಿ ತಾಲೂಕಿನ ಬೆಳ್ತಂಗಡಿ ಪೊಲೀಸ್ ಠಾಣೆಯಲ್ಲಿ. ಪ್ರತಿನಿತ್ಯವೂ ಕೂಡ ಪ್ರಕರಣ ದಾಖಲಾದ ಮೇಲೆ ಪ್ರತಿನಿತ್ಯವೂ ಕೂಡ ಹಾಜರಾಗಬೇಕಾಗತ್ತೆ. ಪೊಲೀಸರು ಕರೆದಾಗ ತನಿಖೆಗೆ ಸಹಕಾರ ಕೊಡಬೇಕಾಗತ್ತೆ. ಹೀಗಾಗಿ ತನಿಖೆಗೆ ಸಹಕಾರ ಕೊಡಬೇಕು ಅಂತ ಹೇಳಿದ್ರೆ ಬೆಳ್ತಂಗಡಿಯ ಅಥವಾ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಎಲ್ಲಾದರೂ ಉಳಿದುಕೊಳ್ಳಬಹುದಿತ್ತು ಅಂತ ಹೇಳಿ. ಆದರೆ ಸಮೀರ್ ಬಹಿರಂಗವಾಗಿ ಏಕಾಂಗಿಯಾಗಿ ಕಾಣಿಸಿಕೊಳ್ಳೋದಕ್ಕೆ ತುಂಬ ಕೂಡ ತುಂಬ ಕಷ್ಟ ಇದೆ. ಯಾಕೆಂದರೆ ಯೂಟ್ಯೂಬರ್ ಮೇಲೆ ಈ ಹಿಂದೆಯೂ ಕೂಡ ಧರ್ಮಸ್ಥಳ ಗ್ರಾಮದಲ್ಲಿ ಹಲ್ಲೆಯಾಗಿತ್ತು. ಯೂಟ್ಯೂಬರ್ಗಳ ಮೇಲೆ, ಮೀಡಿಯಾಗಳ ಮೇಲೆ. ಒಂದು ಪ್ರಕ್ಷುಬ್ಧ ವಾತಾವರಣದಲ್ಲಿರುವ ಕಾರಣಕ್ಕಾಗಿ ಒಂದು ಸೇಫ್ ನಿವಾಸ ಅಂತ ಹೇಳಿದ್ರೆ ಅದು ಮಹೇಶ್ ಶೆಟ್ಟಿ ತಿಮರೋಡಿ ನಿವಾಸ ಅಂತ ಸಮೀರ್ ಅಂದುಕೊಂಡಿದ್ದಾನೆ. ಅಲ್ಲಿಯೇ ಉಳಿದುಕೊಂಡಿದ್ದಾನೆ. ಅಲ್ಲಿಂದಲೇ ಪ್ರತಿನಿತ್ಯ ಪೊಲೀಸ್ ಠಾಣೆಗೆ ಹಾಜರಾಗ್ತಾ ಇದ್ದಾನೆ. ಮತ್ತಷ್ಟು ಮಾಹಿತಿಯನ್ನು ಕೊಡಲಿಕ್ಕೆ ನಮ್ಮ ಪ್ರತಿನಿಧಿ ಆದಿತ್ಯ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಆದಿತ್ಯ, ಗಮನಿಸ್ತಾ ಇದ್ದೀವಿ, ಇವತ್ತು ಎರಡನೇ ದಿನದ ವಿಚಾರಣೆಗೆ ಸಮೀರ್ ಬಂದಿದ್ದಾನೆ. ಆತ ನಿನ್ನೆಯ ರೀತಿಯಲ್ಲಿ ನಿನ್ನೆಯಷ್ಟು ಪ್ರಮಾಣದಲ್ಲಿ ದಾಖಲೆ ಇಲ್ಲ ಅಂತ ಹೇಳಿದ್ರು ಕೂಡ ಕೆಲವಷ್ಟು ದಾಖಲೆಗಳನ್ನು ಹಿಡಿದುಕೊಂಡು ಹೋದೋ ಹೋಗುವಂಥ ದೃಶ್ಯಗಳು ಕಣ್ಣಿಗೆ ಬಿತ್ತು. ಜೊತೆಗೆ ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಮನೆಯಲ್ಲೇ ಉಳಿದುಕೊಂಡಿದ್ದಾನೆ ಅನ್ನೋದು ಕೂಡ ಈಗ ಗೊತ್ತಾಗ್ತಾ ಇದೆ. ಒಟ್ಟಾರೆ ಇವತ್ತಿನ ಈ ವಿಚಾರಣೆಯಲ್ಲಿ ಏನೆಲ್ಲ ಆತನಿಗೆ ಎದುರಾಗಬಹುದಾದಂಥ ಪ್ರಶ್ನೆಗಳಿದ್ದಾವೆ, ಜೊತೆಗೆ ಆತನ ಮೇಲೆ ಇರುವಂಥ ಪ್ರಮುಖ ಗುರುತರವಾದ ಆರೋಪಕ್ಕೆ ಸಂಬಂಧಪಟ್ಟಂತೆ ಏನೆಲ್ಲ ಸಮರ್ಥನೆ ಕೊಟ್ಟಿದ್ದಾನೆ ಅನ್ನುವ ಮಾಹಿತಿ ಇದೆ ಅಂತ.
ದಶರಥ್, ಹೌದು, ಎರಡನೇ ದಿನ ವಿಚಾರಣೆಗೆ ಯೂಟ್ಯೂಬ್ ಸಮೀರ್ ಬಂದಿರೋದು. YouTuber Sameer over night star ಆಗಿದ್ದ ಈತ. ಇದೇ ಧರ್ಮಸ್ಥಳ ಪ್ರಕರಣ, ಸೌಜನ್ಯ ಪ್ರಕರಣವನ್ನು ಇಟ್ಕೊಂಡ ಬಳಿಕ ದೂತ ಅನ್ನುವಂಥ ಒಂದು ಯೂಟ್ಯೂಬ್ ಚಾನೆಲ್ ಮೂಲಕ ಈತ ಸಾಕಷ್ಟು ಪ್ರಸಿದ್ಧಿಯನ್ನ ಪಡೆದಿದ್ದ. ಮೊದಮೊದಲಿಗೆ ಜನ ಈತನ ಈ ಒಂದು ವಿಡಿಯೋಗಳಿಗೆ ಸಾಕಷ್ಟು ಆ ಒಂದು ಮೆಚ್ಚುಗೆಯನ್ನು ವ್ಯಕ್ತಪಡಿಸ್ತಾ ಹೋದ್ರು. ಆದ್ರೆ ಯಾವಾಗ ಮೊನ್ನೆ ಚಿನ್ನಯ್ಯ ಎಲ್ಲ ತಪ್ಪನ್ನ ಒಪ್ಪಿಕೊಂಡ ಬಳಿಕ ಇದೇ ವಿಡಿಯೋ ಈಗ ಈತನಿಗೆ ತಿರುಗುಬಾಣವಾಗಿದೆ. ಅದಕ್ಕೂ ಮುನ್ನ ಈತನ ವಿರುದ್ಧ ಧರ್ಮಸ್ಥಳ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿತ್ತು. ಒಂದು ತನಿಖಾವಸ್ಥೆಯಲ್ಲಿರುವಂತಹ ಪ್ರಕರಣಕ್ಕೆ ಸಂಬಂಧಪಟ್ಟಂತಹ ಕ್ರೂಷಿಯಲ್ ಮಾಹಿತಿಗಳನ್ನ, ಆ ಕಾನ್ಫಿಡೆನ್ಷಿಯಲ್ ಅಂಶಗಳನ್ನ ಈತ ತನ್ನ ವಿಡಿಯೋ ಮೂಲಕ ಹರಿಬಿಟ್ಟಿದ್ದ ಮತ್ತು ನೇರ ನೇರವಾಗಿ ಆತನೇ ಈ ಚಿನ್ನಯ್ಯನನ್ನ ಇಂಟರ್ವ್ಯೂ ಮಾಡಿದ ರೀತಿಯಲ್ಲಿ ಆತ ಆ ಕೆಲವೊಂದು ವಿಚಾರಗಳನ್ನು ಅದರಲ್ಲಿ ಉಲ್ಲೇಖ ಮಾಡಿದ್ದ. ಪಶ್ಚಾತ್ತಾಪ ಪತ್ರದಲ್ಲಿ ನೂರಾರು ಹೆಣಗಳು ಅಂತ ಇದ್ರೆ ಇದರಲ್ಲಿ ಸಾವಿರಾರು ಹೆಣ ಅಂತ ಮೆನ್ಷನ್ ಮಾಡಿದ್ದ. ಇಷ್ಟೆಲ್ಲ ಕೇಳಿಯೂ ಕೂಡ ಜನರ ರಕ್ತ ಕುದಿಯಲ್ವಾ ಅನ್ನುವಂಥ ರೀತಿ ಪ್ರಶ್ನೆ ಮಾಡಿ ಪ್ರವೋಕ್ ಮಾಡಿದ್ದಾನೆ ಅನ್ನುವಂಥ ಆರೋಪದ ಅಡಿಯಲ್ಲಿ ಈತನ ವಿರುದ್ಧ ಪ್ರಕರಣವನ್ನ ದಾಖಲು ಮಾಡಲಾಗಿತ್ತು. ಸೊ ಅದಕ್ಕೆ ಅದರ ಭಾಗವಾಗಿ ಇವತ್ತು ಎರಡನೇ ದಿನೆಯ ವಿಚಾರಣೆ. ನಿನ್ನೆ ಕೂಡ ಆ ಒಂದು ಹೈ ವೋಲ್ಟೇಜ್ ವಿಚಾರಣೆಯನ್ನ ನಾಗೇಶ್ ಕದ್ರಿ ಅವರು ಮಾಡಿದ್ರು, ತನಿಖಾಧಿಕಾರಿ ನಾಗೇಶ್ ಕದ್ರಿ. ಪ್ರಮುಖವಾಗಿ ಈತ ಮತ್ತು ಈತನ ಯೂಟ್ಯೂಬ್ ಚಾನೆಲ್ಗೆ ಸಂಬಂಧಪಟ್ಟ ಹಾಗೆ ಹೆಚ್ಚಿನ ತನಿಖೆಯನ್ನು ನಡೆಸಲಾಗಿತ್ತು. ಸೊ ಇವತ್ತು ಆತನ ಒಂದು ವಾಯ್ಸ್ ಸ್ಯಾಂಪಲ್ ಅನ್ನ ಪಡಿತಾರೆ ಅನ್ನುವಂಥ ಮಾಹಿತಿಗಳು ಕೂಡ ಇದೆ. ಇದರ ಜೊತೆಗೆ ಈತನ ಆದಾಯದ ಮೂಲ ಮತ್ತು ಯೂಟ್ಯೂಬ್ನಿಂದ ಬರುವಂತ ಹಣ ಮತ್ತು ಈತ ಯೂಟ್ಯೂಬ್ ಮಾಡೋದಕ್ಕೆ ಏನಾದರೂ ಈತನಿಗೆ ಫಂಡ್ ಆಗ್ತಾ ಇದೆ ಅನ್ನೋದು. ಯಾಕಂದ್ರೆ ಎಲ್ಲ ಆಯಾಮಗಳಲ್ಲೂ ಕೂಡ ಪೊಲೀಸರು ತನಿಖೆಯನ್ನ ಮಾಡಬೇಕಾಗುತ್ತೆ. ಒಂದು ವಿಚಾರವನ್ನ ಒಂದು ಸಾಮಾಜಿಕ ಮಾಧ್ಯಮದಲ್ಲಿ ಅಥವಾ ಒಂದು ಪಬ್ಲಿಕ್ ಡೊಮೈನ್ನಲ್ಲಿ ಇಡಬೇಕು ಅಂದ್ರೆ ಸಾಕಷ್ಟು ರಿಸರ್ಚ್ ಮಾಡಬೇಕು. ಯಾರೋ ಹೇಳಿದ್ರು, ಎಲ್ಲೋ ಕೇಳಿದ್ದನ್ನ ತಂದು ಅದರಲ್ಲಿ ಪ್ರಸಾರ ಮಾಡೋದು ಅದು ಎಂಥ ಅನಾಹುತಗಳಿಗೆ ಕಾರಣವೂ ಆಗಬಹುದು. ಆ ಕಾರಣಕ್ಕೋಸ್ಕರ ಆತನಿಗೆ ಏನಾದರೂ ಯಾರಾದರೂ ಹಣದ ಆಮಿಷವನ್ನ ಒಡ್ತಾ ಇದ್ದಾರೆ. ಪ್ರಮುಖವಾಗಿ ಇವತ್ತಿನ ವಿಚಾರಣೆ ಒಂದು ಆತನ ವಾಯ್ಸ್ ಸ್ಯಾಂಪಲ್ ಅನ್ನ ಪಡೆಯೋದಂತಾಗಿದ್ರೆ, ಇನ್ನೊಂದು ಕಡೆಯಿಂದ ಆತನ ಬ್ಯಾಂಕ್ ಖಾತೆಗಳು, ಪ್ರಮುಖವಾಗಿ ಆತನ ವೈಯಕ್ತಿಕ ಬ್ಯಾಂಕ್ ಖಾತೆ ಮತ್ತು ಈ ದೂತಾ ಚಾನೆಲ್ಗೆ ಸಂಬಂಧಪಟ್ಟ ಹಾಗೆ ಎಲ್ಲಿ ಯೂಟ್ಯೂಬ್ನ ಹಣ ಏನಿದೆ ಬಂದು ಜಮೆ ಆಗುತ್ತೋ ಆ ಅಕೌಂಟ್ ಬಗ್ಗೆ ಕೂಡ ಇವತ್ತು ತನಿಖಾಧಿಕಾರಿಗಳು ಹೆಚ್ಚಿನ ನಿಗಾವನ್ನ ವಹಿಸಲಿಕ್ಕಿದ್ದಾರೆ. ಮತ್ತು ಆ ವಿಡಿಯೋದ ಮೂಲಕ ಆತನಿಗೆ ಎಷ್ಟು ಆದಾಯ ಬರ್ತಾ ಇತ್ತು, ಈ ಎಲ್ಲ ಆಯಾಮಗಳಲ್ಲೂ ಕೂಡ ತನಿಖೆ ಮಾಡಲಿಕ್ಕಿದ್ದಾರೆ. ಮತ್ತು ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಹಿಂದಿನಿಂದಲೂ ಬಂದಂತ ಆರೋಪ ಏನು ಅಂದ್ರೆ, ಧರ್ಮಸ್ಥಳ ಕ್ಷೇತ್ರದ ವಿರುದ್ಧ ಅಪಪ್ರಚಾರ ಮಾಡೋದಕ್ಕೆ ಸಾಕಷ್ಟು ಫಂಡಿಂಗ್ ಆಗ್ತಾ ಇದೆ, ಒಂದಿಷ್ಟು ಜನ ಇದರ ವಿರುದ್ಧ ಟಾರ್ಗೆಟ್ ಮಾಡಿ ಹಣವನ್ನ ನೀಡಿ ಈ ತರ ಮಾಡಿಸ್ತಾ ಇದ್ದಾರೆ ಅನ್ನೋದು. ಹಾಗಾಗಿ ಈತನ ಅಕೌಂಟ್ಗೆ ಏನಂದ್ರೆ ಎಲ್ಲ ಆಯಾಮದಲ್ಲಿ ಪೊಲೀಸರು ತನಿಖೆ ಮಾಡಬೇಕಾಗುತ್ತೆ. ಇದೇ ಕಾರಣಕ್ಕೋಸ್ಕರ ಈತನ ಅಕೌಂಟ್ಗೆ ಏನಾದರೂ ಬೇರೆ ಖಾತೆಗಳಿಂದ ದೊಡ್ಡ ಪ್ರಮಾಣದ ಹಣ ಬಂದಿರುವಂತ ಸಾಧ್ಯತೆಗಳು ಇದೆಯಾ, ಅಥವಾ ಈಗ ಯಾರ ಮೇಲೆಲ್ಲ ಈಗ ಚಿನ್ನಯ್ಯಗೆ ಸಂಬಂಧಪಟ್ಟ ಹಾಗೆ ಯಾರೆಲ್ಲ ಬುರುಡೆ ಗ್ಯಾಂಗ್ನ ಸದಸ್ಯರಿದ್ದಾರೋ ಆ ಇವರಿಗೆ ಇವರಿಂದ ಈತನ ಖಾತೆಗೆ ಏನಾದರೂ ಹಣಗಳು ಬಂದಿರೋದು, ಏನಾದರೂ ಟ್ರಾನ್ಸಾಕ್ಷನ್ ಆಗಿರೋದು, ಈ ಬಗ್ಗೆ ಕೂಡ ಇವತ್ತು ಅಗತ್ಯವಾದ ಮಾಹಿತಿಗಳನ್ನ ಪೊಲೀಸರು ಕಲೆ ಹಾಕಲಿಕ್ಕೆ ಇದ್ದಾರೆ. ಯಾಕಂದ್ರೆ ನಿನ್ನೆ ಕೂಡ ನಡೆದಂಥ ತನಿಖೆಯಲ್ಲಿ ಆತನಿಗೆ ಸಾಲು ಸಾಲು ಪ್ರಶ್ನೆಗಳನ್ನ ಕೇಳಲಾಗಿತ್ತು. ಪ್ರಮುಖವಾಗಿ ಆ ವಿಡಿಯೋವನ್ನು ಎಲ್ಲಿ ಎಡಿಟ್ ಮಾಡಲಾಗಿತ್ತು, ಅದು ಎಲ್ಲಿ ಅಪ್ಲೋಡ್ ಮಾಡಲಾಗಿತ್ತು, ಅದರ ಲಾಗಿನ್ ವಿವರಗಳು ಏನೇನು ಅನ್ನೋದು. ಸೊ ನಿನ್ನೆ ವಿಚಾರಣೆ ಮುಗಿದ ಬಳಿಕ ಆತನಿಗೆ ಇವತ್ತು ಬರುವಂಥ ಸಂದರ್ಭದಲ್ಲಿ ಎಡಿಟ್ ಮಾಡಿದಂಥ ಸಾಫ್ಟ್ವೇರ್, ಎಡಿಟ್ ಮಾಡಿದಂಥ ಸಿಸ್ಟಮ್ ಮತ್ತು ಅಪ್ಲೋಡ್ ಮಾಡಿದಕ್ಕೆ ಸಂಬಂಧಪಟ್ಟಂಥ ದಾಖಲೆಗಳನ್ನ ತರೋದಕ್ಕೆ ಹೇಳಿದ್ರು. ಸೊ ಇವತ್ತು ಕೂಡ ಆತ ನಿನ್ನೆ ಬಂದಂಥ ಕಾರಿನಲ್ಲೇ ಇವತ್ತು ಕೂಡ ಬಂದಿರೋದನ್ನ ಗಮನಿಸಬಹುದು. ಇದೇ ಕಾರು ಬಹುಪಾಲು ಬಾರಿ ಬೆಳ್ತಂಗಡಿ ಅಥವಾ ಎಸ್ ಐ ಟಿ ಕಚೇರಿಗೆ ಬಂದಿರೋದನ್ನ ಗಮನಿಸಬಹುದು. ಇದು ಮಹೇಶ್ ಶೆಟ್ಟಿ ತಿಮರೋಡಿ ಅವರಿಗೆ ಅವರ ಕುಟುಂಬಸ್ಥರಿಗೆ ಸೇರಿದ ಕಾರು, ಪ್ರಮುಖವಾಗಿ ಅವರ ಅಣ್ಣನಿಗೆ ಸೇರಿದಂತ ಕಾರು. ಆ ಆ ಅಣ್ಣನ ಮಗ ಮಗ ಏನಿದ್ದಾನೆ ಅವರೇ ಈ ಕಾರನ್ನ ಡ್ರೈವಿಂಗ್ ಕೂಡ ಮಾಡ್ಕೊಂಡು ಇವತ್ತು ಬಂದಿದ್ದಾರೆ. ಬೇರೆ ಬೇರೆ ರೀತಿಯ ದೂರುಗಳಿರುವಂಥ ಸಂದರ್ಭದಲ್ಲೂ ಕೂಡ ಜಯಂತಿ ಆಗಿರಬಹುದು, ಗಿರೀಶ್ ಮಟ್ಟಣ್ಣನವರಾಗಿರಬಹುದು, ಮಹೇಶ್ ಶೆಟ್ಟಿ ತಿಮರೋಡಿ ಸ್ವತಃ ಇದೇ ಕಾರಲ್ಲಿ ಬಂದಿರೋದನ್ನ ಕೂಡ ಗಮನಿಸಬಹುದು. ಹಾಗಾಗಿ ಸಮೀರ್ ಏನಾದರೂ ಉಜಿರೆಯ ಮಹೇಶ್ ಶೆಟ್ಟಿ ತಿಮರೋಡಿ ಅವರ ತಿಮರೋಡಿ ನಿವಾಸದಲ್ಲಿ ಏನಾದರೂ ಆಶ್ರಯವನ್ನ ಪಡೆದಿದ್ದಾರಾ ಅನ್ನುವಂಥ ರೀತಿಯ ಅನುಮಾನಗಳಿಗೂ ಕೂಡ ಇದು ಸದ್ಯ ಕಾರಣವಾಗಿದೆ. ಒಟ್ಟಾರೆಯಾಗಿ ಇವತ್ತು ಮಾಡುವಂಥ ತನಿಖೆ ಒಂದು ಕಡೆಯಿಂದ ಅಂದ್ರೆ ಎಸ್ ಐ ಟಿ ಕೂಡ ಈತನನ್ನ ವಿಚಾರಣೆ ಮಾಡುವಂಥ ಸಾಧ್ಯತೆಗಳು ಇದೆ. ಬಹಳ ಕಾನ್ಫಿಡೆನ್ಷಿಯಲ್ ಆಗಿರುವಂತಹ ಮಾಹಿತಿಗಳನ್ನ ಪ್ರಥಮ ಬಾರಿಗೆ ತನ್ನ ಯೂಟ್ಯೂಬ್ನಲ್ಲಿ ಹರಿಬಿಟ್ಟಿದ್ದು ಸಮೀರ್. ಬೇರೆ ಎಲ್ಲ ನಾವು ಸಂದರ್ಶನಗಳನ್ನ ನೋಡೋದಾದ್ರೆ ಅಲ್ಲಿ ಸ್ವತಃ ಈ ಏನು ಚಿನ್ನಯ್ಯ ಇದ್ನೋ ಆತನೇ ಮಾಸ್ಕ್ ಹಾಕೊಂಡು ಮಾಸ್ಕ್ ಇಲ್ಲದೆ ಇದ್ದ ಇದ್ದಾಗಲೂ ಕೂಡ ಸಂದರ್ಶನಗಳನ್ನ ನೀಡಿರೋದಂಥದ್ದು ಇದೆ, ಆತನ ಹೇಳಿಕೆಗಳು ಇದೆ. ಹಾಗಾಗಿ ಸಾಮಾನ್ಯವಾಗಿ ಯಾರದನ್ನ ಪ್ರಸಾರ ಮಾಡಿದ್ರು ಅವರಿಗೆ ಅದು ಸಂಕಷ್ಟವನ್ನ ತಂದೊಡುವಂಥದ್ದು ಬಹಳ ಕಡಿಮೆ. ಆದರೆ ಸಮೀರ್ ತನ್ನ ವಿಡಿಯೋದಲ್ಲಿ ಎಕ್ಸಾಕ್ಟ್ ಆಗಿ ತಾನೇ ಎಲ್ಲವನ್ನ ಹೇಳಿರೋದು, ಇದು ಚಿನ್ನಯ್ಯನ ವರ್ಷನ್ ಅನ್ನೋದನ್ನ ತಾನೇ ಹೇಳಿರುವಂಥ ಕಾರಣದಿಂದಾಗಿ ಈತನಿಗೆ ಬಹಳ ಸಂಕಷ್ಟ ಈ ವಿಚಾರದಲ್ಲಿ ಎದುರಾಗುವಂಥ ಸಾಧ್ಯತೆಗಳು ಇದೆ. ಮತ್ತು ಕೇವಲ ಈಗ ಏನು ಸುಮೋಟೋ ಪ್ರಕರಣ ದಾಖಲಾಗಿದೆಯೋ ಇದಕ್ಕೆ ಮಾತ್ರ ಇದು ಸೀಮಿತವಾಗಿರೋದಿಲ್ಲ. ಮುಂದೆ ಎಸ್ ಐ ಟಿ ತನಿಖೆ ಆಗುವಂಥ ಸಂದರ್ಭದಲ್ಲೂ ಕೂಡ ಸಮೀರ್ನನ್ನ ವಿಚಾರಣೆಗೊಳಿಸುವ ಒಳಪಡಿಸುವಂಥ ಸಾಧ್ಯತೆ ಇದೆ. ನೀವು ಯಾವಾಗ ಆತನನ್ನ ಕಾಂಟ್ಯಾಕ್ಟ್ ಮಾಡಿದ್ರಿ, ಆತನ ಸಂದರ್ಶನ ಮಾಡುವಂಥ ಸಂದರ್ಭ ನಿಮಗೆ ಮೀಡಿಯೇಟರ್ ಯಾರು, ಯಾರ ಸಂಪರ್ಕದ ಮೂಲಕ ಆತನ ಸಂಪರ್ಕಕ್ಕೆ ನೀವು ಬಂದ್ರಿ ಮತ್ತು ಪ್ರಥಮ ಮಾತುಕತೆಯಾಗಿದ್ದು ಎಲ್ಲಿ ಮತ್ತು ಯಾವಾಗ, ಅಲ್ಲಿ ಯಾರೆಲ್ಲ ಇದ್ರು, ಅವ್ರು ಏನಾದರೂ ನಿಮಗೆ ಮಾಹಿತಿಯನ್ನ ನೀಡಿದ್ರ, ಹೀಗೆ ಬೇರೆ ಬೇರೆ ಆಯಾಮದಲ್ಲೂ ಕೂಡ ಈ ಬುರುಡೆ ಗ್ಯಾಂಗ್ ಮತ್ತು ಈ ಚಿನ್ನಯ್ಯನ ನಂಟಿಗೆ ಸಂಬಂಧಪಟ್ಟ ಹಾಗೆ ಸಮೀರ್ನನ್ನು ಕೂಡ ವಿಚಾರಣೆಗೆ ಒಳಪಡಿಸುವಂತ ಸಾಧ್ಯತೆ ಇದೆ. ಮತ್ತು ಈತ ಮಾಡಿರುವಂತಹ ಈ ವಿಡಿಯೋ ಏನಿದೆ ಇದು ಕೂಡ ಅದರಲ್ಲಿ ಬಹಳ ಪ್ರಮುಖವಾದ ಪಾತ್ರವನ್ನ ವಹಿಸುತ್ತೆ. ಹಾಗಾಗಿ ಸಮೀರ್ಗೆ ಇವತ್ತು ತನಿಖೆ ನಡೀತಾ ಇದೆ, ಸಂಜೆವರೆಗೂ ಕೂಡ ವಿಚಾರಣೆ ನಡೆಯುವಂತ ಸಾಧ್ಯತೆ ಇದೆ. ಅಗತ್ಯ ದಾಖಲೆಗಳನ್ನ ಕಲೆ ಹಾಕಿದ ಬಳಿಕ ಈಗ ಏನು ಈತನಿಗೆ ಜಾಮೀನು ಮಂಜೂರು.